ಕೆ ಎ ಎಸ್ ಎಕ್ಸಾಮ್ನ preparation paper first and paper two preparation ಅಂತ ಹೇಳಿ ವಿಡಿಯೋಸ್ ನೋಡಿದ್ವಿ. ಲಾಸ್ಟ್ ವಿಡಿಯೋದಲ್ಲಿ ಕೆ ಎ ಎಸ್ ಪೇಪರ್ ಒನ್ ಪ್ರಿಪ್ರೇಷನ್ನಲ್ಲಿ ಪೇಪರ್ ಒನ್ನಲ್ಲಿ ಏನೆಲ್ಲ ಸಿಲೆಬಸ್ ಇದೆ, ಯಾವೆಲ್ಲ ವಿಷಯಗಳ ಮೇಲೆ ಹೆಚ್ಚು ಗಮನವನ್ನು ಹರಿಸಬೇಕು, ಅದರ ಸಿಲೆಬಸ್ ಏನು ಅಂತ ಹೇಳಿ ನೋಡಿದ್ವಿ. ಈ ವಿಡಿಯೋದಲ್ಲಿ ಬಂದು ಕೆ ಎ ಎಸ್ ಪೇಪರ್ ಟೂ ನ ವಿಷಯಗಳು ಏನು, ಆ ಸಿಲೆಬಸ್ ಏನಿದೆ ಅಂತ ಹೇಳಿ ನಾವು ಈ ವಿಡಿಯೋದಲ್ಲಿ ನೋಡಬಹುದು. ಪ್ರಮುಖವಾಗಿ ಏನು ಪೇಪರ್ ಒನ್ನಲ್ಲಿ ನೋಡಿದಂತಹ ಸಿಲೆಬಸ್, ಅದಕ್ಕೆ ನೂರು ಅಂಕಗಳು ಇರುತ್ತೆ. ಈ ಪೇಪರಲ್ಲೂ ಕೂಡ, ಎರಡನೇ ಪೇಪರು ಕೂಡ ನೂರು ಅಂಕಗಳಿಗೆ ಇರುತ್ತೆ. ಇದಕ್ಕೆ ಅದಕ್ಕಿಂತ ಭಿನ್ನವಾದಂತಹ ಸಿಲೆಬಸ್ಸನ್ನು ಕೊಟ್ಟಿರೋದನ್ನು ನಾವಿಲ್ಲಿ ನೋಡ್ತೀವಿ. ಅದರಲ್ಲಿ ಮೊದಲನೇದಾಗಿ ನಾವು ಪೇಪರ್ ಟೂನಲ್ಲಿ ನೋಡೋದು ಜನರಲ್ ಸ್ಟಡೀಸ್. ಅಲ್ಲಿ ಕು ಪೇಪರ್ ಒನ್ನಲ್ಲಿ ಕೂಡ ನಾವು ಜನರಲ್ ಸ್ಟಡೀಸ್ ನೋಡ್ತೀವಿ, ಅದು ನ್ಯಾಷನಲ್ ಆ್ಯಂಡ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ. ಬಟ್ ಪೇಪರ್ ಟೂನಲ್ಲಿ ಪ್ರಮುಖವಾಗಿ ಸ್ಟೇಟ್ಗೆ ಸಂಬಂಧಿಸಿದಂತೆ, ಆ ರಾಜ್ಯಕ್ಕೆ ಸಂಬಂಧಿಸಿದಂತಹ ಸಾಮಾನ್ಯ ಅಧ್ಯಯನವನ್ನು, ಜನರಲ್ ಸ್ಟಡೀಸನ್ನು ನಾವು ನೋಡ್ತೀವಿ. ಅದರಲ್ಲಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯನ್ನು ಕೂಡ ಅದು ಒಳಗೊಂಡಿರುತ್ತೆ. ಅದರಲ್ಲಿ ಫಸ್ಟ್ ನಾವು ನೋಡೋದಾದರೆ ಏನೇನು ಅಂಶಗಳು ಬರುತ್ತೆ ಪ್ರಮುಖವಾಗಿ ಪ್ರಮುಖವಾಗಿ ಈ ವಿಷಯಗಳ ಬಗ್ಗೆ ಹೆಚ್ಚು ಅಧ್ಯಯನವನ್ನು ಮಾಡಲೇಬೇಕು ಕೆ ಎ ಎಸ್ ಪ್ರಿಲಿಮ್ಸ್ clear ಆಗಬೇಕು ಅಂತ ಹೇಳಿ ಹೇಳಿದ್ರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನು current affairs and current events related to the state of Karnataka. ನಾವು ಆಗಲೇ ಹೇಳಿದ್ವಿ, ಅಲ್ಲಿ ಈ ಜನರಲ್ ಸ್ಟಡೀಸಲ್ಲಿ ಬಂದಾಗ ನ್ಯಾಷನಲ್ ಲೆವೆಲ್ ನೋಡ್ತೀವಿ. ಆದರೆ ಇಲ್ಲಿ ಬಂದು ಕಂಪ್ಲೀಟಾಗಿ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಿಸಿದಂತಹ ಒಂದು ಏನು ಈವೆಂಟ್ಸ್ ಇರುತ್ತೆ ಅಥವಾ ಆ ಒಂದು ಕರೆಂಟ್ ಅಫೇರ್ಸ್ ಏನಿರುತ್ತೆ ಅದನ್ನು ಓದಬೇಕು. ಜೊತೆಗೆ important schemes of the Karnataka state government. ಇದು ನಮಗೆ ಗೊತ್ತಿದೆ. ಕರ್ನಾಟಕ ಸ್ಟೇಟ್ ಜನರಲ್ ಸ್ಟಡೀಸ್ ನೋಡಾದ್ಮೇಲೆ what are the programs implemented by the government, important programs, ಅದನ್ನು ಕೂಡ ಹೆಚ್ಚು ಅದ್ರ ಬಗ್ಗೆ ಗಮನವನ್ನು ಕೊಡಬೇಕು. ನೆಕ್ಸ್ಟ್ ಬಂದಾಗ broad understanding of topics from general science and technology. ಇದು ಏನು whatever the science and technology related question, so ನಾವು ಓಲ್ಡ್ ಕ್ವೆಶನ್ ಪೇಪರಲ್ಲಿ ನೋಡಿಕೊಂಡು ಅದಕ್ಕೆ ಸಂಬಂಧಿಸಿದಂತಹ ವಿಷಯಗಳನ್ನು ಅಧ್ಯಯನವನ್ನು ಮಾಡಬೇಕಾಗುತ್ತೆ. ನೆಕ್ಸ್ಟ್ ನಾವು ನೋಡೋದಾದರೆ ಇದರಲ್ಲಿ ಇಕಾಲಜಿ ಆ್ಯಂಡ್ ಎನ್ವೈರ್ನಮೆಂಟಲ್ ಬಯೋಡೈವರ್ಸಿಟಿ, ಅದರಲ್ಲಿ ಕ್ಲೈಮೇಟ್ ಚೇಂಜ್. ಸೊ ಈ ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನಾವು ನೋಡ್ತೀವಿ ಪ್ರಮುಖವಾಗಿ ಅದರಲ್ಲಿ ಯಾವ ಯಾವ ಮಾನ್ಸೂನ್ ಇರಬಹುದು ಅಥವಾ ಯಾವ್ಯಾವ ಪೀರಿಯಡಲ್ಲಿ ಯಾವ ರೀತಿಯಾದಂತಹ ಕ್ಲೈಮೇಟ್ ಚೇಂಜ್ ಆಗುತ್ತೆ, ಹೆಲ್ತ್ ಇಶ್ಯೂಸ್ ಅಥವಾ ಹೆಲ್ತ್ ರಿಲೇಟೆಡ್ ಸ್ಕೀಮ್ಸ್ ಅವೆಲ್ಲವನ್ನು ನಾವು ಓದಬೇಕಾಗುತ್ತೆ. ಇನ್ನು ಫೈನಲಿ ಜನರಲ್ ಮೆಂಟಲ್ ಅಬಿಲಿಟಿ ಅಂತ ಹೇಳಿ ನೋಡಿದಾಗ ಅದರಲ್ಲಿ ಬೇಸಿಕ್ ನ್ಯೂಮರಸಿಯನ್ನು ನಾವು ನೋಡ್ತೀವಿ. ಏನು ಗಣಿತಶಾಸ್ತ್ರಕ್ಕೆ ಅಥವಾ ಏನು ಸಂಬಂಧಿಸಿದಂತೆ ಕೆಲವೊಂದು ಪ್ರಶ್ನೆಗಳು ಕೂಡ ಇದರಲ್ಲಿ ಬರುತ್ತೆ. ಹಾಗೆ ಡಾಟಾ ಇಂಟರ್ಪ್ರಿಟೇಷನ್ ನೋಡ್ತೀವಿ, ಚಾರ್ಟ್ಸ್ ಚಾರ್ಟ್ಸನ್ನು ಕೊಟ್ಟು ಅದರ ಅದಕ್ಕೆ ಅನುಗುಣವಾದಂತಹ ಪ್ರಶ್ನೆಗಳು ಬರುತ್ತೆ. ಅದೇ ರೀತಿಯಾಗಿ ಗ್ರಾಫ್ಸನ್ನು ಕೂಡ ನಾವು ಅದರಲ್ಲಿ ನೋಡ್ತೀವಿ. ಇದು ಇಷ್ಟು ಕೂಡ ಚಾರ್ಟ್ಸ್ ಇರ್ಬೋದು, ಗ್ರಾಫ್ಸ್ ಇರ್ಬೋದು, ಇವೆಲ್ಲವೂ ಕೂಡ ಏನು ಪೇಪರ್ ಸೆಕೆಂಡಲ್ಲಿ ಮತ್ತು ಲಾಜಿಕಲ್ ರೀಸನಿಂಗ್ ಇರ್ಬೋದು, ಇವೆಲ್ಲ ಪ್ರಮುಖವಾಗಿ ಬರ್ತಕ್ಕಂತಹ ವಿಷಯಗಳು. ಅದರಲ್ಲೂ ನಾವಿಲ್ಲಿ ಗಮನಿಸಬೇಕು, ಪೇಪರ್ ಎರಡರಲ್ಲಿ ಸಂಪೂರ್ಣವಾಗಿ ಕರ್ನಾಟಕದ ಬಗ್ಗೆ, ಕರ್ನಾಟಕ ರಾಜ್ಯದ ಬಗ್ಗೆ ಹೆಚ್ಚಿನ ಅಧ್ಯಯನವನ್ನು ಮಾಡಿದ್ರೆ ಖಂಡಿತವಾಗಿಯೂ ಪ್ರಿಲಿಮ್ಸನ್ನು ಕ್ಲಿಯರ್.